ಇವತ್ತ ದಾರಿ ಒಳಗ್ ಬಂದಾಗ ದಾರಿ ಉದ್ದಕ್ಕೂ ನಡ್ಕೋತ ಬಂದಿವಿ ನಾವು ಕನೇರಿ ಅಪ್ಪಗಳು. ಅವಾಗ ಒಬ್ಬರು ಮಾಧ್ಯಮದವ್ರು ಕೇಳಿದ್ರು, ಇಲ್ಲೇ ಯಾಕೆ ಬಬಲೇಶ್ವರದಾಗ ಈ ಕಾರ್ಯಕ್ರಮ ಮಾಡಿರಿ ಅಂತ ತಿಳ್ಕೊಂಡಂದ್ರು. ಬಬಲೇಶ್ವರದವ್ರು ಮೊದಲ್ ಕರೆದಾರ, ಮೊದಲ್ ಮೊದಲ್ ಬಬಲೇಶ್ವರಕ್ಕ ಬಂದಾರ ಅಪ್ಪ ಅವರು. ಮತ್ ಯಾರ ಊರಿಗೆ ಕರೆದ್ರು ಅಲ್ಲಿ ಹೋಗೋರು ಅದಾರ. ಕಾರಣ ಏನಂದ್ರ ಹಿಂದೂಗಳು ನಾವು ವೀರಶೈವ ಲಿಂಗಾಯತರು ಜಾಗೃತ ಆಗ್ಬೇಕಾಗ್ಯದ. ಎಲ್ಲಿವರೆಗೂ ನಾವು ಜಾಗೃತ ಆಗಂಗಿಲ್ಲ. ಹಿಂಗ ಎಲ್ಲಾ ಸ್ವಾಮಿಗಳು ಕೆಲವ್ರ ಮಂದಿ ಬೈಕೊಂತ ಹೋಗೋರು. ನಮ್ಮೂರಿಗೂ ಸ್ವಾಮಿಗಳು ಬಂದು ಮನಿ ಶಾಂತಿ ಮಾಡುವಾಗ ಅವ್ರಿಗೆಲ್ಲ ಮನ್ಯಾನ ದೇವರೆಲ್ಲ ತೆಗಿಸಿ ಹೋದಂತವ್ರದಾರ. ಹಿಂದೂ ದೇವರಿಗೆ ಹೆಂಗ್ ಬೇಕ್ ಹಂಗ್ ಬೈದ್ರು. ಬಾಳ್ ನೋವು ಆಕಿತ್ ನಮಗ. ಎಷ್ಟು ನೋವು ಆಕಿತ್ತಪ್ಪ ಅಂತಂದ್ರೆ ಏನ್ ಮಾಡ್ಲಪ್ಪ ಅವ್ರಿಗೆ ಅನ್ನಂಗ ಆಕಿತ್ತು. ಆದ್ರ ನಮಗ ಅವ್ರಿಗೆ ಉತ್ತರ ಕೊಡುವಂತ ಸಾಮರ್ಥ್ಯ ಇತ್ತೋ ಇಲ್ಲೋ ಗೊತ್ತಿಲ್ಲ, ನಾವು ಸುಮ್ನೆ ಇದ್ವಿ ಎಲ್ಲಾ ಸ್ವಾಮಿಗಳು. ಆದ್ರೆ ಇಷ್ಟೆಲ್ಲಾ ಸ್ವಾಮಿಗಳು ಇಡೀ ನಮ್ಮ ಕರ್ನಾಟಕದ ಸ್ವಾಮಿಗಳ ಧ್ವನಿಯಾಗಿ ಮೊನ್ನೆ ಏನ್ ಉತ್ತರ ಕೊಟ್ರಲ್ಲ, ನಮ್ಮ ಶಾಪುರದ ಕ್ವಾಯಿ ಎನ್ಸ್ಬಿಟ್ರಲ್ಲ, ಅದು ಬಹಳ ನಮ್ಗೆ ಹೆಮ್ಮೆ ಆಗ್ಯದ. ಮತ್ ಎಷ್ಟು ದಿವಸ ನಮ್ಮ ಒಬ್ರು ಸ್ವಾಮಿಗಳು ಹಿರಿಯರವರು, ಬಹಳ ಒಳ್ಳೆ ಸ್ವಾಮಿಗಳು ಖರೆ, ವೀರಭದ್ರ ಸ್ವಾಮಿಗೆ ಅವ ಹಿಂಗ್ ಸೊಂಟದನ ಹಿಂಗದನ ಹಂಗದನ ಅಂತ ಬಹಳ ಕೀಳಾಗಿ ಮಾತಾಡಿದ್ರು. ಅವ್ರ ಮರಣದಾಗ ಅವ್ರು ಹೆಂಗ್ ಕಂಡ್ರು ಕಂಡ್ರು. ಕಾರಣ ಏನಂದ್ರೆ ಯಾರು ನಾವು ತಮ್ಮ ನಾಲ್ಗಿಯಿಂದ ಒಳ್ಳೇದನ್ನ ಮಾತಾಡ್ಬೇಕು ವಿನಃ ಈ ಎಲ್ಲ ಕೆಟ್ಟ ಪದಗಳನ್ನ ದೇವಾನು ದೇವತೆಗಳಿಗೆ, ಯಾಕಂದ್ರೆ ಅವ್ರು ದೇವಾನು ದೇವತೆಗಳು ಕೆಲವು ಮಂದಿ ವಿಚಾರವಾದಿಗಳಂದ್ರೆ ಅವ್ರನ್ನೆಲ್ಲ ಸೃಷ್ಟಿ ಮಾಡಿದವ್ರು ನಾವೇ ನೀವೇ, ಏನ್ ಮಾತಾಡಿದ್ರಿ ಏನ್ ತಪ್ಪಾಯ್ತು ಅಂತ ತಿಳ್ಕೊಂಡ ನಮ್ ನಾವೇ ಮಾಡಿ ಅಂದ್ರು ಶ್ರದ್ಧೆದ ಹಿಂದ, ಆ ಶ್ರದ್ಧೆ ಹಿಂದ ಜ್ಞಾನದ, ಶ್ರದ್ಧಾನ್ ಲಭತೆ ಜ್ಞಾನಂ ಅಂತ, ಆ ಶ್ರದ್ಧೆ ಹಿಂದ ಜ್ಞಾನದ, ಆ ಶ್ರದ್ಧೆಯಲ್ಲಿ ದೇವ್ರದ, ಅಂಥ ಶ್ರದ್ಧೆ ಇದ್ದಂಥ ಜನರಿಗೆ ನೋವಾಗಂಗ್ ಮಾತಾಡಿದ್ರಪ್ಪ ಅಂತಂದ್ರೆ ಅದು ಅದು ನಿಮಗೆ ಶಾಪವಾಗೇ ಪರಿಣಮಿಸ್ತದೆ ಅನ್ನುವಂಥದ್ದನ್ನ ಈ ವೇದಿಕೆ ಮೂಲಕ ಘಂಟಾಘೋಷವಾಗಿ ಹೇಳಲಿಕ್ಕೆ ನನಗೆ ಮನಸ್ಸಾಗ್ತದೆ. ಬಹಳ ನೋವನ್ನು ಉಂಡಿವಿ. ಎಷ್ಟೋ ಸರಿ ಬೈದ್ರು ನಮ್ಮೂರಾಗ ಪ್ರವಚನ ಮಾಡಿ ಬೈದ್ ಹೋದಂತವ್ರದಾರ ಸ್ವಾಮಿಗಳು ದೇವಾನು ದೇವತೆಗಳಿಗೆ. ಅದನ್ನು ಕೇಳಿ ನಮ್ಮೂರಾಗ ಒಬ್ಬವ ತನ್ನ ಮನ್ಯಾನ ದೇವರೆಲ್ಲ ಒಯ್ದು ಹೊಳ್ಯಾಗ ಹೋಗದ. ಮುಂದ ಅವನ್ ಮನ್ಯಾಗ ಎಲ್ಲ ಜಡ್ಡು ಜಾಪಾತ್ರಿ ಬಡತನ ಎಲ್ಲ ಬಂತು. ಬಂದ ಮ್ಯಾಗ ಹೊಳ್ಳಿ ನಮ್ಮಂತ ಸ್ವಾಮಿಗಳ ಕಡೆ ಬಂದ, ನೀ ಏನ್ ಮಾಡಿಪ್ಪ ಅದನ್ನ ಉಣ್ತಿ ಅಂತಂದಿವಿ ನಾವು. ತಪ್ಪಾಗ್ಯದ್ರಿ ಅಪ್ಪಗಳನ್ನ ಮಾಡಿದ್ ತಪ್ಪಾಗ್ಯದ ಅಂತ ತಿಳ್ಕೊಂಡು ಇಬ್ರು ಗಂಡ ಹೆಂಡತಿ ಪಾದ ಹಿಡ್ಕೊಂಡು ಹೇಳಿದ್ರು, ನೀ ಏನ್ ಮಾಡಿಯಲ್ಲ ಮತ್ ಎಲ್ಲಿ ಅದನ್ನ ಒಗದ್ ಬಂದಿಯಲ್ಲ ಅಲ್ಲೇ ಹುಡುಕ್ಯಾಡಪ್ಪ ಅಂತಂದ್ಮ್ಯಾಲ ಅವ ಎಲ್ಲಾ ದೇವರುಗಳು ತಗೊಂಬಂದ್ ಎಲ್ಲಿ ಹೊಳ್ಯಾಗ ಒಗದಿದ್ನಲ್ಲ ಅದೇ ಹೊಳ್ಯಾಗ ಗಂಗಸ್ಥಳ ಮಾಡ್ಕೊಂಬಂದ್ ಮನ್ಯಾಗ ಸ್ಥಾಪಿಸಿದ, ಮತ್ ಅಭಿವೃದ್ಧಿ ಹೊಂದಿದ. ಯಾಕ ಈ ಮಾತನ್ನ ಹೇಳ್ತೀನಂದ್ರ, ಈ ನಮ್ಮ ದೇವತೆಗಳಿಗೆ ನೀವು ಏನಾರ ಮಾಡ್ಕೋರಿ, ನಿಮ್ಮ ಧರ್ಮ ಪ್ರಚಾರ ಮಾಡ್ರಿ, ನಾವು ಬೇಡ ಅನ್ನೋದಿಲ್ಲ, ನೀವು ಏನಾರ ಮಾಡ್ರಿ. ಆದ್ರ ಮತ್ತೊಬ್ಬ ಮತ್ತೊಂದು ಧರ್ಮವನ್ನ ಕೀಳಾಗಿ ಕಾಣ್ತಕ್ಕಂತಹ ವಿಚಾರ ಏನದಲ್ಲ, ಅದು ನಿಮ್ಮ ಕೀಳ್ ಮಟ್ಟ ತೋರಿಸ್ತದ, ನಿಮ್ಮ ನಾಲ್ಗೆ ಅಂತದ ಅನ್ನೋದನ್ನ ತೋರಿಸ್ತದೆ. ಆ ದೃಷ್ಟಿಯಿಂದ ಯಾವತ್ತೂ ಇನ್ನೊಮ್ಮೆ ಮಾತಾಡಿ ಬರೋದು ಅನ್ನೋದಕ್ಕ ಒಂದು ಡೋಸ್ ನಮ್ಮ ಕನೇರಿ ಸ್ವಾಮಿಗಳು ಕೊಟ್ಟಾರ. ಆ ಒಂದೇ ಒಂದೇ ಡೋಸ್ ಅದು, ಹೆಚ್ಚಿಗೆ ಆಗೈತೆ ಅಂತಲ್ಲ, ಅದು ಒಂದ್ ಡೋಸ ಕೊಟ್ಟಾರ. ಆದ್ರ ಇವತ್ತ ಎಲ್ಲಾ ಸ್ವಾಮಿಗಳಾಗ್ಲಿ, ನಾವು ಧರ್ಮವನ್ನ ಪ್ರಚಾರ ಮಾಡ್ತಕ್ಕಂಥವ್ರಾಗ್ಲಿ, ಮತ್ತೊಬ್ಬ ಮತ್ತೊಂದು ಧರ್ಮದ ಅನುಯಾಯಿಗಳಿಗೆ ನೋವು ಆಗ್ತಕ್ಕಂಥದ್ದಾಗ ಸ್ವಧರ್ಮದಲ್ಲಿ ನಿಷ್ಠೆ ಇರ್ಬೇಕು, ಪರಧರ್ಮದ ಬಗ್ಗೆ ಗೌರವ ಇರ್ಬೇಕು. ಅದು ನಮ್ಮ ನಮ್ಮ ಭಾರತೀಯ ಸಂಸ್ಕೃತಿ. ಅದು ಆ ಭಾರತೀಯ ಸಂಸ್ಕೃತಿಯನ್ನೇ ಎತ್ತಿ ಹಿಡಿಯೋದಕ್ಕಾಗಿ ಸ್ವಾಮೀಜಿಯವರು ಬಹಳ ಕಠೋರವಾಗಿ ಇರ್ಬೋದು ಅವ್ರ ನುಡಿ. ಆದ್ರ ನಾವು ಇಷ್ಟೆಲ್ಲ ಸ್ವಾಮಿಗಳು ಇಷ್ಟು ದಿವಸದ ನೋವು ಅನುಭವಿಸಿದ್ವಲ್ಲ, ನಿಮ್ಮ ದೇವ್ರ ಅಂತಾವ, ನಿಮ್ಮ ದೇವ್ರ ಅಂತಾದ ಇಂತಾದ ಬಹಳ ಕೀಳಾಗಿ ಮಾತಾಡಿದ್ರಲ್ಲ, ಎಲ್ಲರೂ ಸುಮ್ ಕುಂತ್ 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 ಕುಂದ್ ಮುಂದ ಆ ಸ್ವಾಮೀಜಿಯವ್ರ ಮುಖದಿಂದ ಹೊರಗೆ ಬಂದತ್. ಇವತ್ತು ಆ ಮೇಘಾಸ್ಫೋಟ್ ಅಂತಾರಲ್ಲ, ಹಂಗ ಆಗ್ಯದ. ಇಲ್ದೆ ಹೋದ್ರ ಅವ್ರ ಏನ್ ಮಾತಾಡೋರು, ಇಷ್ಟು ವರ್ಷ ಆದ್ರೂ ಆ ದೇವತೆಗಳ ಬಗ್ಗೆ ಹೋಗೇ ಇಲ್ಲ. ಆ ದೇವ್ರ ನಂಬಿದಂತವ್ರು ಯಾರಾದ್ರ ಅಂದ್ರೆ ರೈತರನ್ನ ನಂಬಿದ್ರು, ರೈತರ ಗೋಳನ್ನ ಕಂಡವ್ರು, ರೈತರನ್ನ ಮೇಲೆತ್ತಾಕ ನೋಡಿದವ್ರು. ಆದ್ರ ಇತ್ತಿತ್ತಲಾಗಿ ಬಹಳ ಬಹಳ ಭಯಂಕರ ಅವ್ರು ಮಾತಾಡೋದನ್ನ ನೋವಾಗಿ ಎಲ್ಲರ ಧ್ವನಿಯಾಗಿ ಕನ್ನೇರಿ ಸ್ವಾಮಿಗಳು ಮಾತಾಡಿದ್ದಕ್ಕೆ ನಾವ್ ಇಲ್ಲಿ ಬಂದಿವಿ. ನಾವ್ ಯಾರ ಬಗ್ಗೆಯೂ ಅಗೌರವ ಇಲ್ಲ, ಯಾರ ಬಗ್ಗೆಯೂ ನಾವು ಕೆಟ್ಟ ಭಾವನೆ ಇಲ್ಲ. ಆದ್ರ ನೀವೇನ್ ಭಾವನಾವನ್ನ ಶುದ್ಧವಾಗಿ ಇಟ್ಕೊಂಡು ನೀವು ಈ ಸಮಾಜದಲ್ಲಿ ಧರ್ಮೋಪದೇಶ ಮಾಡ್ಕೊಂತ ಹೋದ್ರ ಖಂಡಿತವಾಗಿಯೂ ನಿಮ್ಮ ಧರ್ಮನೂ ಬೆಳೀತತೆ, ಮನುಷ್ಯ ಧರ್ಮನೂ ಬೆಳೀತತೆ. ಮನುಷ್ಯ ಧರ್ಮನೂ ಮರೆತು ನೀವು ಏನೇ ಬೇಕಾದ್ರೂ ಮಾತಾಡಿದ್ರೆ ಆಗುದಿಲ್ಲ ಅನ್ನುವಂಥ ಮಾತನ್ನ ಹೇಳಿ ಬಹಳ ಹೆಚ್ಚಿಗೆ ಮಾತನಾಡಿದಿನೇನೋ ಅಂತ ಅನಿಸ್ತದೆ. ಯಾಕಂದ್ರೆ ನೀವೆಲ್ಲ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳವ್ರ ಮಾತು ಕೇಳ್ಬೇಕಾಗ್ಯದ. ನಮಗ ಆ ಪೂಜ್ಯರು ಅನೇಕ ವರ್ಷಗಳಿಂದ, ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ಪೂಜ್ಯರಿಗೆ ನಮಗೆ ನಾವು ಯಾವುದೇ ಹಿಂದೂ ಸಮಾವೇಶದ ಕಾರ್ಯಕ್ರಮಗಳ ಅವ್ರು ಕರೆದ್ರೆ <clears throat> ನಾವು ಹೋಗಿವ್. ನನಗೊಂದ್ ಮಾತು ಹೇಳಿದ್ರ, ಅಪ್ನಾರ ನೀವು ನಮ್ಮ ಹಿರಿಯರು, ನೀವು ಬರ್ಬೇಕಂತಂದ್ರು. ಹಿಂದೂ ಧರ್ಮದ ಉಳಿವಿಗಾಗಿ ನಾವು ಬರ್ಬೇಕಂತ ಅಂತ ನೀವು ಹೇಳೋದ್ ಬೇಕಲ್ಲ, ನಾವು ಬರ್ಬೇಕಾಗಿದ್ದೆ ನಮ್ ಧರ್ಮ. ಇದು ಯಾವುದೇ ನಾವು ರಾಜಕೀಯ ಪಂಥದವ್ರು ಮಾಡ್ಯಾರ ಅಂತ ತಿಳ್ಕೊಂಡು ನಾವು ಬಂದಿಲ್ಲ. ನಮ್ಮ ಕನೇರಿ ಅಪ್ಪಗಳು ಫೋನ್ ಮಾಡಿ ಬರ್ಬೇಕು ಅಂತ ತಿಳ್ಕೊಂಡು ನಮಗೆ ವಿನಂತಿ ಮಾಡ್ಕೊಂಡಾಗ ನಾವು ಧರ್ಮಕ್ಕಾಗಿ ಹೋರಾಡ್ಬೇಕಾಗ್ತದೆ, ಧರ್ಮ ಉಳಿಸೋದಕ್ಕಾಗಿ ನಮ್ಮ ಪಣವನ್ನು ತೊಡಬೇಕಾಗ್ತದೆ. ವೀರಶೈವ ಧರ್ಮದೊಳಗ ಒಂದು ತತ್ವದ ಗಣಾಚಾರ ತತ್ವ ಅಂತದ. ಆ ಗಣಾಚಾರ ತತ್ವದ ಅರಿತಂತ ಸ್ವಾಮಿಗಳು ಇವತ್ತು ಎಂದೂ ಅಂತ ತಪ್ಪು ಮಾಡಬಾರ್ದು.
ಗಣಾಚಾರ ತತ್ವ ಅಂದ್ರೆ ಏನು? ಧರ್ಮಕ್ಕಾಗಿ ಚ್ಯುತಿ ಬಂದ್ರೆ ನಾವು ಎದಕ್ಕಾದ್ರೂ ಸಿದ್ಧವಾಗಿ ಆ ಧರ್ಮ ಎಲ್ಲಿ ಅನ್ಯಾಯ ಆಗ್ತದ, ಅದಕ್ಕೆ ಅಗೌರವ ಎಲ್ಲಿ ಆಗ್ತದ, ಅದಕ್ಕ ವಿರುದ್ಧವಾಗಿ ಸಿಡಿದೇಳ್ಬೇಕಾಗ್ತದೆ. ಆ ಗಣಾಚಾರ ತತ್ವವನ್ನ ಇವತ್ತು ನಮ್ಗೆಲ್ಲಾ ಸ್ವಾಮಿಗಳಿಗೆ ತಿಳಿಸಿಕೊಟ್ಟಂತ ಆ ಅದೃಶ್ಯ ಕಾಡ ಸಿದ್ದೇಶ್ವರ ಜಗದ್ಗುರು ಮಹಾಸನ್ನಿಧಿಯವರಿಗೆ ಅನಂತ ಅನಂತ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇಂಥ ಯಾವ ಸಮಾಜ ಸಮಾವೇಶ ಆದ್ರೂ ನಾವು ಯಾವುದೇ ಈ ಪಕ್ಷ ಭೇದ ಇದಕ್ಕೆ ಯಾವಕ್ಕೂ ಬೆಲೆ ಕೊಡದೇನೆ ನಮ್ಮ ಸಂಸ್ಕೃತಿ ಉಳಿಬೇಕು, ನಮ್ಮ ದೇಶ ಉಳಿಬೇಕು, ನಮ್ಮ ಧರ್ಮ ಉಳಿಬೇಕಾಗಿ ನಾವೆಲ್ಲ ಈ ಸ್ವಾಮೀಜಿಯವರೆಲ್ಲ ಸೇರಿದೀವಿ ಅನ್ನುವಂಥ ಮಾತನ್ನೇ ಇನ್ನೊಮ್ಮೆ ಪ್ರಾಂಜಲವಾದ ಮನಸ್ಸಿನಿಂದ ಹೇಳ್ತೀನಿ. ಯಾರಿಗೂ ಟೀಕಾ ಮಾಡುವಂತ ಅವಶ್ಯಕತೆ ಇಲ್ಲ, ಯಾರ ಮನಸ್ಸು ನೋವು ಅನ್ನುವಂಥ ಅವಶ್ಯಕತೆ ಇಲ್ಲ ನಮ್ಗೆ. ಆದ್ರೆ ನಮ್ಮ ಮನಸ್ಸನ್ನ ನೋಯಿಸಿದಾರಲ್ಲ, ನಮ್ಮ ದೇವತೆಗಳನ್ನ ಬೈದು ನಮ್ಮ ದೇವತೆಗಳನ್ನ ಕೀಳಾಗಿ ಕಂಡಂತ ಸ್ವಾಮಿಗಳಿಗೆ ಉತ್ತರ ಕೊಟ್ಟಂತ ಸ್ವಾಮಿಗಳನ್ನು ಬೆಂಬಲಿಸುವುದಕ್ಕಾಗಿ ಬಂದೀವಿನ, ನಾವ್ ಯಾರನ್ನೂ ಟೀಕಾ ಮಾಡ್ಲಕ್ ಬಂದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಎರಡು ಮಾತು ಮುಗಿಸ್ತೀನಿ.